ಎಲ್ಲರಿಗೂ ನಮಸ್ಕಾರ ಮಾಮ್ಸ್. IPL ನ ಸೆಟ್ 1 ಬಂದ್ಬಿಟ್ಟು ರಿಲೀಸ್ ಆಗಿದೆ. ಸೆಟ್ 1 ಲಿಸ್ಟ್ ನಲ್ಲಿ ಯಾರ್ಯಾರಿದ್ದಾರೆ ಅಂತೇಳಿ ಬನ್ನಿ, ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅಂಡ್ ಹಾಗೆ ದೇಸಿ ಅಂಡ್ ವಿದೇಶಿಯ ಸ್ಟಾರ್ಗಳು ಕೂಡ ಸೆಟ್ 1 ಲಿಸ್ಟ್ ನಲ್ಲಿದ್ದಾರೆ. First of all, set 1 ಅಂದ್ರೆ ಏನಂತೇಳಿ ನೋಡ್ಕೊಂಡ್ ಬರೋಣ ಬನ್ನಿ. ಸೆಟ್ 1 ಅಂತ ಅಂದ್ರೆ IPL ನ ಫಸ್ಟ್ ರೌಂಡ್ ಪ್ಲೇಯರ್ ಗಳಿಗೆ ಸೆಟ್ 1 ಅಂತ ಕರೀತಾರೆ. ಅಂದ್ರೆ ಆಕ್ಷನ್ ಅಲ್ಲಿ ಇವರ ನೇಮ್ ಬಂದ್ಬಿಟ್ಟು ಫಸ್ಟ್ ರೌಂಡ್ ನಲ್ಲಿ ಬರುತ್ತೆ ನೋಡಿ, ಅವ್ರನ್ನ ಸೆಟ್ 1 ಅಂತ ಕರೀತಾರೆ. ಸೆಟ್ 1 ನ ಲಿಸ್ಟ್ ನಲ್ಲಿ ಬಂದ್ಬಿಟ್ಟು ನ್ಯೂಜಿಲೆಂಡ್ ನ ಪ್ಲೇಯರ್ ಆಗಿರುವಂತಹ ಡೆಮಾನ್ ಕಾನ್ವೆ ಅವರು. ಅಂದ್ರೆ ಲಾಸ್ಟ್ ಇಯರ್ ಬಂದ್ಬಿಟ್ಟು ಇವರು CSK ಗೆ ಆಡಿದ್ರು. ಇವ್ರದ್ದು ಬಂದ್ಬಿಟ್ಟು 2 CR ನ ಬೇಸ್ ಪ್ರೈಸ್ ಇಂದ ಇವರು ಸೆಟ್ 1 ನ ಲಿಸ್ಟ್ ನಲ್ಲಿ ಇದ್ದಾರೆ. ಅಂಡ್ ಹಾಗೆ ಇವರು ವಿಕೆಟ್ ಕೀಪಿಂಗ್ ಕಮ್ ಬ್ಯಾಟ್ಸ್ಮನ್ ಕೂಡ ಆಗಿದ್ದಾರೆ. ಇವರು ಲಾಸ್ಟ್ ಇಯರ್ ಬಂದ್ಬಿಟ್ಟು ಅಷ್ಟೊಂದು ಚೆನ್ನಾಗಿ ಕೂಡ ಆಗಿರಲಿಲ್ಲ. ಹಾಗಾಗಿ ಇವ್ರನ್ನ CSK ಬಂದ್ಬಿಟ್ಟು ಕೈ ಬಿಟ್ಟಿತ್ತು. ಇನ್ನು ಆಸ್ಟ್ರೇಲಿಯಾನ ಓಪನರ್ ಬ್ಯಾಟ್ಸ್ಮನ್ ಆಗಿರುವಂತಹ ಜೇಕ್ ಫ್ರೇಸರ್ ಮೆಗಾರ್ಕ್ ಅವರು ಕೂಡ ಇದ್ದಾರೆ. ಜೇಕ್ ಫ್ರೇಸರ್ ಮೆಗಾರ್ಕ್ ಅವರು ಬಂದ್ಬಿಟ್ಟು ಇವ್ರದ್ದು ಕೂಡ ಲಾಸ್ಟ್ ಇಯರ್ ಡೆಲ್ಲಿಗೆ ಆಡಿದ್ರು. ಆದ್ರೆ ಲಾಸ್ಟ್ ಇಯರ್ ಬಂದ್ಬಿಟ್ಟು ಇವ್ರದ್ದು ಮ್ಯಾಚ್ ಅಂದ್ರೆ ಚೆನ್ನಾಗಿ ಇವರು ಕೂಡ ಆಡಲಿಲ್ಲ. ಇವ್ರ ಬ್ಯಾಟಿಂದ ರನ್ ಕೂಡ ಬರಲಿಲ್ಲ. ಹಾಗಾಗಿ ಡೆಲ್ಲಿ ಕೂಡ ಇವ್ರನ್ನ ಕೈ ಬಿಡಬೇಕಾಯಿತು. ಇವ್ರದ್ದು ಕೂಡ 2 CR base price ಇಂದ ಸೆಟ್ 1 ಲಿಸ್ಟ್ ನಲ್ಲಿ ಇದ್ದಾರೆ. ಇನ್ನು ಆಸ್ಟ್ರೇಲಿಯಾನ ಆಲ್ರೌಂಡರ್ ಆಗಿರುವಂತಹ ಕೆಮರಾನ್ ಗ್ರೀನ್ ಅವರು. ಕೆಮರಾನ್ ಗ್ರೀನ್ ಅವರು ಬಂದ್ಬಿಟ್ಟು ಅವರು ಕೂಡ ಸೆಟ್ 1 ಲಿಸ್ಟ್ ನಲ್ಲಿ ಇದ್ದಾರೆ. ಇವ್ರದ್ದು ಕೂಡ 2 CR base. And ಹಾಗೆ ಇವ್ರು ಬಂದ್ಬಿಟ್ಟು ಲಾಸ್ಟ್ 2 ಇಯರ್ ಇಂದ IPL ಆಡ್ತಾ ಇಲ್ಲ. ಏಕಪ್ಪ ಅಂತಂದ್ರೆ ಇವರು ಲಾಸ್ಟ್ 2 ಇಯರ್ ಬಂದ್ಬಿಟ್ಟು ಇಂಜುರಿ ಆಗಿದ್ರು. ಆದ್ರೆ ಇಂಜುರಿಯಿಂದ ಕಮ್ ಬ್ಯಾಕ್ ಮಾಡಿ ಇವಾಗ ಮತ್ತೆ IPL ಗೆ ತಮ್ಮ ನೇಮ್ ಅನ್ನ ರಿಜಿಸ್ಟರ್ ಕೂಡ ಮಾಡ್ಕೊಂಡಿದ್ದಾರೆ. ಇವ್ರದ್ದು ಬಂದ್ಬಿಟ್ಟು ಬೇಸ್ ಪ್ರೈಸ್ 2 CR. Killer Miller ಅಂತ ಖ್ಯಾತಿ ಪಡೆದಿರುವಂತಹ ಡೇವಿಡ್ ಮಿಲ್ಲರ್ ಅವರು ಬಂದ್ಬಿಟ್ಟು ತಮ್ಮ ಬೇಸ್ ಪ್ರೈಸ್ ಅನ್ನ 2 CR ಗೆ ಸೆಟ್ ಮಾಡ್ಕೊಂಡಿದ್ದಾರೆ. ಅಂಡ್ ಹಾಗೆ ಇವ್ರು ಬಂದ್ಬಿಟ್ಟು ಲಾಸ್ಟ್ ಇಯರ್ LSG ಗೆ ಆಡಿದ್ರು, ಅಂದ್ರೆ ಲಕ್ನೋ ಟೀಮ್ಗೆ ಆಡಿದ್ರು. ಅಂಡ್ ಹಾಗೆ ಇವ್ರದ್ದು ಕೂಡ ಲಾಸ್ಟ್ ಇಯರ್ ಇನ್ನಿಂಗ್ಸ್ ಅಷ್ಟೊಂದು ಸರಿಯಾಗಿರಲಿಲ್ಲ. ಇವ್ರ ಬ್ಯಾಟಿಂದ ಕೂಡ ರನ್ ಬರಲಿಲ್ಲ. ಹಾಗಾಗಿ ಲಕ್ನೋ ತಂಡ ಇವ್ರನ್ನ ಕೈ ಬಿಟ್ಟಿತ್ತು. ಆ್ಯಂಡ್ ಹಾಗೆ ಇವರು ಕೂಡ ಆಕ್ಷನ್ ನಲ್ಲಿ ಬೇಡಿಕೆ ಇರುವಂತಹ ಪ್ಲೇಯರ್ ಆಗಿದ್ದಾರೆ. ಇವರು ಕೂಡ ಸೆಟ್ 1 ಲಿಸ್ಟ್ ನಲ್ಲಿ ತಮ್ಮ ಬೇಸ್ ಪ್ರೈಸ್ ಅನ್ನ 2 CR ಗೆ ಸೆಟ್ ಕೂಡ ಮಾಡ್ಕೊಂಡಿದ್ದಾರೆ. ಸ್ವದೇಶಿಯ ಬ್ಯಾಟ್ಸ್ಮನ್ ಆಗಿರುವಂತಹ ಪೃಥ್ವಿ ಶಾ ಅವರು, ಅಂದ್ರೆ ಇವ್ರನ್ನ ಮರಿ ಸಚಿನ್ ತೆಂಡೂಲ್ಕರ್ ಅಂತಾನೆ ಕರಿತಾ ಇದ್ರು. ಇವ್ರು ಬಂದ್ಬಿಟ್ಟು ತಮ್ಮ ಬೇಸ್ ಪ್ರೈಸ್ ಅನ್ನ 75 ಲ್ಯಾಕ್ ಗೆ ಸೆಟ್ ಮಾಡ್ಕೊಂಡಿದ್ದಾರೆ. ಇವ್ರು ಬಂದ್ಬಿಟ್ಟು ಒಬ್ಬ ಓಪನಿಂಗ್ ಬ್ಯಾಟ್ಸ್ಮನ್ ಅಂಡ್ ಹಾಗೆ ಇವರು ನಮ್ಮ ಇಂಡಿಯನ್ ಪ್ಲೇಯರ್ ಕೂಡ ಆಗಿದ್ದಾರೆ. ಇವಾಗ ಬಂದ್ಬಿಟ್ಟು ಲಾಸ್ಟ್ 2 ಇಯರ್ ಇವರು ಅನ್ಸೋಲ್ಡ್ ಕೂಡ ಆಗಿದ್ರು IPL ಇಂದ. ಆದ್ರೆ ಡೊಮೆಸ್ಟಿಕ್ ಆಡ್ಕೊಂಡ್ಬಂದು ಮತ್ತೆ IPL ಗೆ ಕೂಡ ಇವರು ಕಮ್ ಬ್ಯಾಕ್ ಕೂಡ ಮಾಡಿದ್ದಾರೆ. ಅಂಡ್ ಇವರು ಬಂದ್ಬಿಟ್ಟು 75 ಲ್ಯಾಕ್. ಇವರು ಕೂಡ ಫಸ್ಟ್ ರೌಂಡ್ ನ ಸೆಟ್ ನಲ್ಲೇ ಇರ್ತಾರೆ. ಮತ್ತೊಬ್ಬ ಇಂಡಿಯನ್ ಪ್ಲೇಯರ್ ಆಗಿರುವಂತಹ ಸರ್ಫರಾಜ್ ಖಾನ್ ಅವರು. ಸರ್ಫರಾಜ್ ಖಾನ್ ಅವರು ಬಂದ್ಬಿಟ್ಟು ಇವರು ಲೋಕಲ್ ಪ್ಲೇಯರ್. ಅಂಡ್ ಹಾಗೆ ಇವ್ರದ್ದು ಕೂಡ ಡೊಮೆಸ್ಟಿಕ್ ಅಷ್ಟೊಂದು ಚೆನ್ನಾಗಿದೆ. ಅಂಡ್ ಹಾಗೆ ಲಾಸ್ಟ್ 2 ಇಯರ್ ಟೆಸ್ಟ್ ಕೂಡ ಆಡಿದ್ರು ಇವರು ಇಂಡಿಯನ್ ಟೀಮ್ಗೆ. ಆದರೆ ಇವಾಗ ಪ್ರೀವಿಯಸ್ ಆಗಿ ಒನ್ ಇಯರ್ ಇಂದ ಇಂಡಿಯನ್ ಟೀಮ್ನಲ್ಲಿ ಕೂಡ ಇವರು ಕಾಣಿಸ್ಕೊಳ್ತಾ ಇಲ್ಲ. ಅಂಡ್ ಹಾಗೆ ಇವ್ರದ್ದು ಫಿಟ್ನೆಸ್ ಕೂಡ ಇಶ್ಯೂ ಇತ್ತು. ಆದರೆ ಇವಾಗ ಫಿಟ್ ಆಗಿ ಎಕ್ದಮ್ ಸ್ಲಿಮ್ ಆಗಿ ಕೂಡ ಕಾಣ್ತಾ ಇದ್ದಾರೆ. ಇವ್ರದ್ದು ಬಂದ್ಬಿಟ್ಟು ಬೇಸ್ ಪ್ರೈಸ್ 75 ಲ್ಯಾಕ್ಗೆ ತಮ್ಮ ಬೇಸ್ ಪ್ರೈಸ್ ಅನ್ನ ಸರ್ಫರಾಜ್ ಖಾನ್ ಅವರು ಸೆಟ್ ಕೂಡ ಮಾಡ್ಕೊಂಡಿದ್ದಾರೆ. ಅಂಡ್ ಹಾಗೆ ಇವರು ಬಂದ್ಬಿಟ್ಟು ಸೆಟ್ 1 ನಲ್ಲಿ ಕೂಡ ಇದ್ದಾರೆ. ಅಂಡ್ ಹಾಗೆ ಈ ಸರಿಯ IPL ನ ಆಕ್ಷನ್ ಅಲ್ಲಿ ಇವರು ಅನ್ಸೋಲ್ಡ್ ಆಗ್ತಾರೆ ಅನ್ನುವಂಥ ಸೌಂಡ್ ಕೂಡ ಜಾಸ್ತಿ ಇದೆ. ಅಂಡ್ ಹಾಗೆ ಲಾಸ್ಟ್ ಇಯರ್ ಬಂದ್ಬಿಟ್ಟು ಇವರು ಡೆಲ್ಲಿಗೆ ಕೂಡ ಆಡಿದ್ರು. ಡೆಲ್ಲಿ ತಂಡದಲ್ಲಿ ಅಷ್ಟೊಂದು ರನ್ ಬರದೇ ಇರೋ ಕಾರಣ ಇವ್ರನ್ನ ಕೈಗೆ ಕೂಡ ಬಿಟ್ಟಿದ್ದಾರೆ. ಹಾಗಾಗಿ ಸರ್ಫರಾಜ್ ಖಾನ್ ಅವರು ಅನ್ಸೋಲ್ಡ್ ಆಗ್ತಾರಾ ಅಥವಾ ಸೋಲ್ಡ್ ಆಗ್ತಾರಾ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ಹಾಗೆ ಇದೇ ಥರದ ವಿಡಿಯೋಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.